ರಿಪಬ್ಲಿಕ್ ಚಿತ್ತಾಪುರ. ರಿಪಬ್ಲಿಕ್ ಚಿತ್ತಾಪುರದಲ್ಲಿ ಏನಪ್ಪ ಆಗಿದೆ ಇವಾಗ ಅಂದರೆ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ಏನಾಗಿದೆ ಹಂಗಂದರೆ, ಒಂದು ಪ್ರಿಯಾಂಕ ಖರ್ಗೆ ಅವರು ಒಂದು ಹೊಸ ಅಧ್ಯಾಯ ಶುರು ಮಾಡಿದ್ದಾರೆ. ಅದಕ್ಕೆ ರಿಪಬ್ಲಿಕ್ ಚಿತ್ತಾಪುರ ಅಂತ ನಾನು ಹೆಸರಿಟ್ಟಿದ್ದೀನಿ. ಏನಪ್ಪ ಹಂಗಂದರೆ, ಇಲ್ಲಿ 5 ಜನ ಈಗ DC ಅವ್ರಿಗೆ ಅನುಮತಿಗೆ ಹಾಕಿದ್ದಾರೆ. ಜೈ ಭೀಮ್ ಅಂತ ಒಂದು, ಮತ್ತು ಕ್ರೈಸ್ತ ಧರ್ಮದ ಕಡೆಯಿಂದ ಒಂದು, ದಲಿತ ಸಂಘರ್ಷ ಸಮಿತಿ ಅಂತ ಒಂದು, ಇನ್ನೊಂದು ಕುರುಬರ ಸಮಾಜ ಒಂದು, ಮತ್ತು ಕ್ರೈಸ್ತರ ಸಮಾಜ ಒಂದು, 5 ಜನ ಹಾಕಿದ್ದಾರೆ. ಏನಕ್ಕೆ ಹಾಕವ್ರೆ? ಇವರು RSS ರೀತಿ ಪಥಸಂಚಲನ ಮಾಡ್ತೀನಿ ಅಂತ ಹಾಕ್ತಾ ಇದ್ದಾರೆ. ಯಾವ ರೀತಿ ಪಥಸಂಚಲನ ಮಾಡ್ತಾರೆ, ಇಲ್ಲ ಅದಕ್ಕೇನು ವ್ಯಾಖ್ಯಾನ ಅಂತ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ 5 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಹಿಂಗಾಗಿ ಏನಾಗ್ತಾಯಿದೆ ಈಗ, ಸಂಘರ್ಷಕ್ಕೆ ಕಾರಣ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಯಾವ ರೀತಿ ಸಂಘರ್ಷ ಆಗ್ಬೋದು? 5 ಜನಕ್ಕೆ 5 ದಿನ ಕೊಡಬೇಕು. ಇಲ್ಲ 5 ಜನಕ್ಕೂ ಯಾವ ರೀತಿ ಒಂದು ದಿನದಲ್ಲಿ ಡಿವೈಡ್ ಮಾಡೋಕ್ಕಾಗಲ್ಲ ಟೈಮ್. ಕಾರಣ ಯಾಕೆ ಹಂಗಂದರೆ, 5 ಜನನೂ 5 ದಿವಸ 2ನೇ ತಾರೀಕೆ ಬೇಕು ಅಂತ ಎಲ್ಲರೂ ಹಾಕಿದ್ದಾರೆ ಅಪ್ಲಿಕೇಶನ್. ನಮ್ಮ ಜಿಲ್ಲಾಡಳಿತ ಏನು ಮಾಡುತ್ತೋ ಗೊತ್ತಿಲ್ಲ. ಇದರಿಂದ ಪರಿಣಾಮ ಯಾರಿಗಾಗುತ್ತೆ? ಜಿಲ್ಲಾಡಳಿತದ ಮೇಲೆ ಪರಿಣಾಮ ಆಗುತ್ತೆ. ಯಾಕೆ ಹಂಗಂತಂದರೆ, ಅವರು ಅವರ ಮಿನಿಸ್ಟರ್ ಇದ್ದಾರಲ್ಲ, ಅವ್ರ ಮಿನಿಸ್ಟರ್ ಖರ್ಗೆ ಅವರು, ಖರ್ಗೆ ಅವ್ರಿಗೆ ಮಾತಿಗ ಮೀರಿ, ಯಾಕೆಂದರೆ ಅವರು ಯಾವುದು ಲೆಟ್ರ್ ಕೊಟ್ಟು ಹೇಳಲ್ಲ, ಫೋನ್ ಮಾಡಿ ಹೇಳ್ತಾರೆ, ಏಯ್ ಕೊಡಬೇಡಿ ಕಣ್ರೀ, ನಮ್ಮ ಇವರು ಕೊಡ್ರಿ ಜೈ ಭೀಮ್ಗೆ ಹಂಗಂತ ಹೇಳ್ತಾರೆ. ಆವಾಗ ಏನು ಮಾಡ್ತಾರೆ ಇವರು, ಪೆಂಡಿಂಗ್ ಇಡಬೇಕಾಗುತ್ತೆ. ಮತ್ತು ಇನ್ನೊಬ್ರಿಗೂ ಕೊಡೋಕ್ಕಾಗಲ್ಲ. 5 ಜನ ಯಾರಿಗೆ ಕೊಡ್ತಾರೆ ಈಗ? ಇದನ್ನೀಗ ನಾವು ಕಾದು ನೋಡಬೇಕಾಗಿದೆ. 30ನೇ ತಾರೀಕು ಕೋರ್ಟು ನಮಗೆ ನಿಮ್ಮ ರಿಪೋರ್ಟ್ ಕೊಡಿ ಅಂತ ಜಿಲ್ಲಾಡಳಿತಕ್ಕೆ ಕೇಳೈತೆ. 30ನೇ ತಾರೀಕು ಏನು ಕೊಡುತ್ತೆ ನೋಡಬೇಕಾಗಿದೆ. ಇದೇ ಒಂದು ದೊಡ್ಡ ಸಂಘರ್ಷ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.